ಶಿಕ್ಷಣದಲ್ಲಿ ಅವಕಾಶ ಕೊಡ್ರಿ, ಸಮಾನತೆಯನ್ನು ನಮ್ಮನ್ನು ಸಮಾನವಾಗಿ ಕಾಣ್ರಿ ಅಂತ ಕೇಳ್ತಾ ಇದ್ರು. ಹಾಗಾಗಿ ಅದರ ವಿರುದ್ಧ, ಅದರ ಅಂಗವಾಗಿ ಅವರು ಅವರನ್ನ ಒಂದ್ಸಲ ಕೇಳ್ತಾ ಹೋಗ್ತಾರೆ. ಬ್ರಿಟಿಷರು ನಮ್ಮ ದೇಶದಲ್ಲಿ ಬಂದಿರ್ತಾರೆ. ನಮ್ಮ ದೇಶದಲ್ಲಿ ಬ್ರಿಟಿಷರು ಬಂದಾಗ ನಾವು ಅವರ ಜೊತೆ ಕೈ ಜೋಡಿಸಿ ಅವರ ಪರವಾಗಿ ನಾವು ಮಾಡೋಕ್ಕಾಗಲ್ಲ, ನಾವು ಎಲ್ಲ ಸೇರ್ಕೊಂಡು ಅವ್ರನ್ನ ಹೊಡೆದೋಡ್ಸೋಣ ಅಂತ ಅವ್ರನ್ನೆಲ್ಲ ಕೇಳಕ್ ಹೋಗ್ತಾ ಹೋಗ್ಬೇಕಾದ್ರೆ ನಾವು ಬಹಳಷ್ಟು ವಿಷಯವನ್ನು ಹೇಳಿದ್ರೆ ನಾನು ಸ್ವಲ್ಪ ಪ್ರಸ್ತಾಪ ಮಾಡಿ ಮುಗಿಸ್ತೀನಿ. ಹೇಳ್ತಾ ಹೋದಾಗ ಅವ್ರು ಹೇಳ್ತಾರೆ, ನಾವು ಸಮಾನತೆ ನೀವು ಕೊಡೋಕ್ಕಾಗಲ್ಲ, ಇದನ್ನ ನಿಮಗೆ ನೀವು ಏನ್ ನಮ್ಮ ಮನುಧರ್ಮ ಇದ್ರೆ ಅದರ ಅಡಿಯಲ್ಲಿ ನೀವು ಬದುಕೋದಾದ್ರೆ ಬದುಕಿ, ಇಲ್ಲದ್ರೆ ನೀವು ಹೋಗಿ ಅಂದಾಗ ಅವರು ಅಲ್ಲಿಂದ ಸಿಡಿದು ಬಂದು ಈ ಬ್ರಿಟಿಷರ ಪರವಾಗಿ ನಿಂತು ಅವರನ್ನ ಕೇವಲ ಐನೂರು ಜನ, ಪಲ್ಲನ ಹೇಳಿದಂಗೆ ಇಪ್ಪತ್ತೆಂಟು ಸಾವಿರ ಜನ ಇದ್ರಲ್ಲ ಏನಾರನ್ನ ಅವರ ಧ್ವಂಸವನ್ನು ಮಾಡುವಂತ ಒಂದು ಕಾರ್ಯ ಏನು ನಡೆದಿತ್ತು ಘಟನೆ, ಆ ಘಟನೆಯ ವಿಜಯೋತ್ಸವವಾಗಿ ನಾವು ಇವತ್ತು ಕಾರ್ಯಕ್ರಮ.
ಅನ್ನೋದೇ ಅಂಬೇಡ್ಕರ್ ಅವ್ರಿಗೆ ಕೊಡ್ಬೇಕು. ಯಾಕಂದ್ರೆ ಇಂಥದ್ದು ನಮ್ಗೆ ಗೊತ್ತೇ ಇರ್ಲಿಲ್ಲ. ನಾಲ್ಕು ಜನಕ್ಕೆ ತಿಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೆ ಯಾರು? ಅಂಬೇಡ್ಕರ್ ಅವರು. ಅವ್ರು ಯಾಕೆ ಅಷ್ಟೊಂದು ಓದಿದ್ದಾರೆ ಅಂತಂದ್ರೆ, ಇವತ್ತು ನಾವೆಲ್ಲರೂ ಒಗ್ಗಟ್ಟಿಲ್ದಿರೋದಕ್ಕೆ ಈ ಇವತ್ತು ಒಂದೊಂದು ಪಕ್ಷ ನೋಡ್ರಿ, ಯಾವ ಪಕ್ಷದಾಗಿರ್ಲಿ ಈ ವಿಚಾರಗಳಿಗೆ ಅಡ್ಡಿಪಡಿಸಿದ್ರೆ ಅವ್ರನ್ನ ನಮ್ಮ ಪಕ್ಷದನಾಗ್ಲಿ ಇನ್ನೊಂದು ಪಕ್ಷದಾಗ್ಲಿ ಖಂಡಿಸ್ಬೇಕು. ಯಾಕಂದ್ರೆ ಇವತ್ತು ಪಾರ್ಲಿಮೆಂಟ್ ನಲ್ಲಿ ಏನ್ ನಡೀತಾ ಇದೆ? ಅಂಬೇಡ್ಕರ್ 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 ವ್ಯಸನ ವ್ಯಸನ ಐತಲ್ರಿ, ದೇವ್ರನ್ನೇನ ನೆನೆಸಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ವಲ್ರಿ ಅಂದ್ರೆ ಎಷ್ಟೊಂದು ಹತಾಶೆ ಆಗಿದ್ದಾರೆ, ಎಷ್ಟೊಂದು ಒಗ್ಗಟ್ಟಾಗಿದಾರಲ್ಲ ಅಂತ ಮನೋಭಾವನೆ ಬಂದಿದೆ. ನಾವು ಈ ರೀತಿ ಪಾರ್ಲಿಮೆಂಟ್ ಅಲ್ಲಿ ಒಬ್ಬ ಗೃಹ ಸಚಿವ ಮಾತನಾಡ್ತಕ್ಕಂಥ ವ್ಯಕ್ತಿನ ನಾವು ಒಂದು ಪಕ್ಷ ನಮ್ಮ ಪಕ್ಷದಾಗ ಇದಾರೆ, ಯಾಕೆ ಬೇಕು ನಾವು ಅವ್ರ ಮೇಲೆ ಮಾತಾಡೋದು ಬೇಡ. ಕಾಂಗ್ರೆಸ್ ಪಕ್ಷದಾಗಿರ್ಲಿ ಬಿಜೆಪಿಯಲ್ಲಿರ್ಲಿ ಅವರು ಬದುಕುವಂತ ಕೆಲಸ ಹೇಳಿದ್ರು ತಿಪ್ಪೇಸ್ವಾಮಿ ಅವರು, ರಾಜಕೀಯಕ್ಕೆ ಬದುಕಕ್ ಬರ್ಬೇಡ್ರಿ, ರಾಜಕೀಯ ಒಂದು ಸೇವೆ, ಅದು ಜೀವನ ಮಾಡೋದಕ್ಕೆಲ್ಲ ಇರೋದು. ಆ ರೀತಿಯಿಂದ ನಾನು ಹೇಳ್ತಕ್ಕಂಥ ಉದ್ದೇಶ, ಬಹುಶಃ ಇಂತಹ ನಮ್ಮ ಈ ಭಾವನೆಗಳನ್ನ ಇಟ್ಕೊಂಡು ಇತಿಹಾಸವನ್ನ ನಾವು ಮೆಲುಕಾಕ್ತಾ ಹೋದ್ರೆ ಇಂತಹ ಒಂದು ಮಹಾರ್ ಸೈನಿಕರು ಐನೂರು ಜನ ಬ್ರಿಟಿಷರ ಜೊತೆಗೆ ಸೇರಿದ್ರು ಅಂತ ಅಲ್ಲ, ಈ ಮನುವಾದತ್ವ ವಿರುದ್ಧ ಸೇರಿ ಹೋರಾಡಿರ್ತಕ್ಕಂಥದ್ದು. ನಾವು ಹಿಂದೂ, ನಾವು ಎಲ್ಲರೂ ಹಿಂದೂ, ಬರ್ರಿ ದೇವಸ್ಥಾನ, ಅವನು ಯಾವನು ಒಬ್ಬ ಮನುವಾದಿ ಮನೆ ಒಳಗೆ ಬಿಡಿಸ್ಕೊಂತಾರೆ, ಅಲ್ಲಿ ಹಿಂದೂ ಇಲ್ಲ. ಯಾಕೆ? ನೀವು ಮನುಷ್ಯರಲ್ವಾ? ನಾವೆಲ್ಲರೂ ಮನುಷ್ಯರಲ್ವಾ? ಆಗಿರ್ಬೇಕಾದ್ರೆ ಅಲ್ಲಿ ಮಾತ್ರ ಹಿಂದೂ ಅಲ್ಲ. ನಾವೇನಾದ್ರೂ ಹೋರಾಟ ದೇಶ ಪ್ರೇಮ ಅಂತ ಹೇಳ್ತಾರಲ್ಲ, ಅಲ್ಲಿ ಇಲ್ಲ. ಆ ಈ ದೇಶದ ಸಂವಿಧಾನದ ಎಲ್ಲಾ ವಿಷಯಗಳು ಎಲ್ಲರೂ ಅನುಭವಿಸ್ತಾ ಇದಾರೆ. ಬರೇ ದಲಿತರಷ್ಟೇ ಅಲ್ಲ, ಎಲ್ಲಾ ಎಸ್ ಸಿಗಳು, ಎಲ್ಲಾ ಎಸ್ ಟಿಗಳು, ಎಲ್ಲಾ ಹಿಂದುಳಿದವರು, ಎಲ್ಲಾ ಹೆಣ್ಣು ಮಕ್ಕಳು, ಅದರಲ್ಲೂ ಹತ್ತು ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಏನು ಯಾವುದೇ ಮೀಸಲಾತಿಯನ್ನ ಪಡೆದೇ ಇರತಕ್ಕಂತ ಆರ್ಥಿಕವಾಗಿ ಕೆಳಮಟ್ಟದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೊಟ್ಟಿದ್ದಾರೆ. ಅವ್ರು ಎಷ್ಟು ಜನಸಂಖ್ಯೆ ಇದ್ದಾರೆ ಅನ್ನೋದು ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಪಾರ್ಲಿಮೆಂಟ್ ಅಲ್ಲಿ? ಒಬ್ರು ಪ್ರಶ್ನೆ ಮಾಡ್ಲಿಲ್ಲ. ಎಷ್ಟು ಸಲ ಎಷ್ಟು ಅವಧಿಯೊಳಗೆ ಅದನ್ನ ಅಮೆಂಡ್ಮೆಂಟ್ ಮಾಡಿದ್ರು, ಎಷ್ಟು ಜನಕ್ಕೆ ಗೊತ್ತಾಯ್ತು?
ಪಾರ್ಲಿಮೆಂಟ್ ರಾಜ್ಯಸಭೆ ಮತ್ತು ವಿಧಾ ಏನ್ ಲೋಕಸಭೆಯಲ್ಲಿ ಚರ್ಚೆನೇ ಆಗ್ಲಿಲ್ಲ. ಅದನ್ನ ಹತ್ತು ಪರ್ಸೆಂಟೇಜ್ ನಾವಿಲ್ಲಿ ಮೀಸಲಾತಿಗಳು, ಒಳ ಮೀಸಲಾತಿ ಇನ್ನೊಂದು ಏನೋ ಅಂತಂದು ಹೋರಾಟ ಮಾಡ್ತಾ ಇದೀವಿ. ಶತಮಾನಗಳು ಏನೋ ಸಹಸ್ರಾರು ವರ್ಷಗಳನ್ನು ಅಂತಾರಲ್ಲ, ಆ ರೀತಿ ಹೋರಾಟ ಮಾಡಿದ್ರು ಒಂದು ಆಗ್ಲಿಲ್ಲ. ಇಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ, ಅವ್ರು ಯಾರು ಯಾರು ಮೀಸಲಾತಿ ಪಡೆದಿರೋರು ಹೇಳ್ರಿ? ಯಾರು ಮೀಸಲಾತಿ ಪಡೆದಿರೋರು? ಎಲ್ಲರೂ ಮೀಸಲಾತಿ ಪಡಿತಾ ಇದ್ದಾರೆ. ಇದು ಹತ್ತು ಹತ್ತು ಪರ್ಸೆಂಟೇಜ್ ಸೇರಿದಾಗ ಹತ್ತು ಪರ್ಸೆಂಟೇಜ್ ನೀವು ಯಾರು ಹೋಗಂಗಿಲ್ಲ. ಯಾಕಂತ.
ಸ್ಥಳಕ್ಕೆ ಹೋಗಿ ಏನು ಇಲ್ಲಿ ಚಿತ್ರ ಇದೆಯಲ್ಲ, ಆ ಚಿತ್ರದಲ್ಲಿ ಹೋಗಿ ಅಲ್ಲಿ ಮಹಾರಾಷ್ಟ್ರದಲ್ಲಿ ಅಲ್ಲಿ ಒಂದು ಈ ವಿಜಯೋತ್ಸವವನ್ನ ಆಚರಣೆ ಮಾಡ್ತಕ್ಕಂಥ ಪದ್ಧತಿಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಮ್ಮಿಕೊಂಡಿದ್ದಾರೆ. ಯಾಕೆ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈ ಯುದ್ಧ ಬಹಳಷ್ಟು ಮಾರ್ಗದರ್ಶನ ಕೊಟ್ಟಿದೆ ಅವ್ರಿಗೆ. ಎಲ್ಲ ಯುದ್ಧಗಳು ಆಗಿದ್ದು ರಾಜ್ಯವನ್ನ ಗೆಲ್ಬೇಕು, ದೇಶವನ್ನ ಗೆಲ್ಬೇಕು, ಸಮಾಜವನ್ನ ಗೆಲ್ಬೇಕಂತೇಳಿ ಯುದ್ಧ ಆಗಿದ್ರೆ ಇದು ಸ್ವಾಭಿಮಾನಕ್ಕಾಗಿ, ಅಂದ್ರೆ ನಾವು ಸ್ವಾಭಿಮಾನವಾಗಿ ಬದುಕಾಗಿನೇ ಈ ಯುದ್ಧ ಆಗಿರೋದು. ಅಂತ ಯುದ್ಧ ಇದು. ಈ ದೇಶದಲ್ಲಿ ಬಹಳಷ್ಟು ಯುದ್ಧಗಳಾಗಿದಾವೆ ನೋಡಿದ್ವಿ ನಾವು. ಆದ್ರೆ ಎಲ್ಲೊಂದ್ ಕಡೆ ಆ ಯುದ್ಧ, ಎಲ್ಲ ಯುದ್ಧಗಳೇ ಬೇರೆ, ಈ ಯುದ್ಧನೇ ಬೇರೆ. ಯಾಕೆಂದ್ರೆ ಅಲ್ಲಿ ಮಹಾರನ್ನ ಜನಾಂಗದವರು ಅಲ್ಲಿ ಜೀವನ ಮಾಡ್ಬೇಕಾದ್ರೆ ಹೆಂಗಿತ್ತಪ್ಪ ಅಂದ್ರೆ ಪೇಶುಗಳ ವಿರುದ್ಧವಾಗಿ ಹಿಂದ್ಗಡೆ ಕಸಬರಿಕೆ ಕಡಿಯಬೇಕಾಗಿತ್ತು, ಮುಂದ್ಗಡೆ ಚಿಪ್ಪು ಕಡಿಯಬೇಕಾಗಿತ್ತು. ಅಂತ ಪರಿಸ್ಥಿತಿಗಳು ಬದುಕ್ತಿದ್ರು ಅವರು. ಅಂತ ಜನಾಂಗ ಅಂತ ಕಷ್ಟದಲ್ಲಿರ್ತಕ್ಕಂಥದ್ದು ಅವರು ಬಹಳಷ್ಟು ಹೋರಾಟ ಮಾಡಿ ಇವರು ಬರೇ ಏನ್ ಸಿದ್ದನಾಯಕ ಅಂತೇಳಿ ಚಿತ್ರದಲ್ಲಿ ಇದಾರಲ್ಲ, ಇವು ನಮ್ಮ ಮಹಾರ ಜನಾಂಗದವರು, ಇವರು ಶೋಷಿತ ವರ್ಗಕ್ಕೆ ಸೇರಿದಂತಕ್ಕಂಥವ್ರು. ಇವರು ಬರೀ ಐದುನೂರು ಜನ ಇರ್ತಾರೆ ಅಷ್ಟೇ. ಇವರು ಇವರು ಯುದ್ಧ ಆಡ್ತಾರೆ ಯಾರ ಮೇಲೆ, ಎಷ್ಟು ಜನ ಮೇಲೆ ಅಂದ್ರೆ ಇಪ್ಪತ್ತೆಂಟು ಸಾವಿರ ಸೈನಿಕರ ವಿರುದ್ಧ ಯುದ್ಧ ಆಡ್ತಾರೆ ಇವರು. ಅಂತ ಕಷ್ಟ ಜೀವನದಲ್ಲಿ ಇರ್ತಾರೆ ಅವರು. ಅಂಥದ್ದು ಅವರು ಸ್ವಾಭಿಮಾನವಾಗಿ ಬದುಕಕ್ಕಾಗಿನ ಯುದ್ಧದಲ್ಲಿ ಗೆಲ್ತಾರೆ. ಗೆಲ್ಲಕ್ಕೆ ಈ ಸಿದ್ದನಾಯಕರ ಜೊತೆಗೆ ಇರ್ತಕ್ಕಂಥವ್ರು ನಮ್ಮ ಐನೂರು ಜನ ಏನು ಸೈನಿಕರು ಇರ್ತಾರಲ್ಲ, ಅವರು ಇಪ್ಪತ್ತೆಂಟು ಸಾವಿರ ಇರ್ತಕ್ಕಂಥ ಸೈನಿಕರ ಸೋಲಿಸ್ತಾರೆ. ಅದನ್ನ ಈ ದೇಶದಲ್ಲಿರ್ತಕ್ಕಂಥವ್ರು ಕೆಲವು ವಿಚಾರವಾದಿಗಳಿರ್ತಕ್ಕಂಥ ಕೆಲವು ಇದ್ರಲ್ಲ ಅಂತವ್ರು ಈ ವಿಷಯವನ್ನ ಮುಚ್ಚಿಟ್ಟಿದ್ರಿಂದ ತಿಳಿಸಿರ್ಲಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬೇರೆ ದೇಶದಲ್ಲಿ ಓದ್ಬೇಕಾದ್ರೆ ಅಲ್ಲಿ ಗೊತ್ತಾಗುತ್ತೆ ಇಂಥ ಜಾಗ ಇದೆ, ಇಂಥ ಸ್ಥಳ ಇದೆ ಅಂತೇಳಿ. ಅಲ್ಲಿ ವಿಷಯ ತಿಳ್ಕೊಂಡು ಆ ಜಾಗ ಬರ್ತಾರೆ ಅವರು. ಬಂದು ನೋಡ್ತಾರೆ. ಅವತ್ತಿನ ಆ ದೇಶವನ್ನು ಈ ಆಳ್ತಕ್ಕಂಥ ರಾಣಿಯವರು ಅವರ ಎಲ್ಲ ಸ್ಮಾರಕಗಳನ್ನ ಕಟ್ಟಿರ್ತಾರೆ ಅವರು. ಅದನ್ನ ನೋಡಿ ಬಹಳಷ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೋಡ್ಕೊಂಡು ಎಲ್ಲ ಬರ್ತಾರೆ. ಅದನ್ನ ಅದನ್ನ ಯೂಸ್ ಮಾಡ್ಕೊಂತಾರೆ ಅದನ್ನ ಸಂವಿಧಾನ ಬರಿಬೇಕಾದ್ರೆ. ಹಾಗಾಗಿ ಇಂಥ ಒಂದು ಇತಿಹಾಸವನ್ನ ಮುಚ್ಚಾಕಿರ್ತಕ್ಕಂಥದ್ದು ಈಗಿನ ಯುವ ಪೀಳಿಗೆಗೆ ಎಲ್ಲವೂ ತಿಳಿಸ್ಬೇಕಾಗಿದೆ. ಯಾಕೆಂದ್ರೆ ನಾವು ಸಿದ್ದನಾಯಕರ ಏನು ಇದಾರಲ್ಲ ಐದುನೂರು ಜನ, ಹಂಗಾಗಿ ನಾವು ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟು ನಮಗೆಲ್ಲ ಶಕ್ತಿ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಸಾಕಷ್ಟು ಸವಲತ್ತನ್ನು ಪಡೀತಿದ್ವಿ ನಾವು. ಆದ್ರೆ ಸವಲತ್ತು ಪಡೀತಕ್ಕಂಥವ್ರು ಇನ್ನೂ ಬಹಳಷ್ಟು ಜನ ನಮ್ಮ ಹಿಂದಿರ್ತಕ್ಕಂಥವ್ರಿಗೆ, ನಮ್ಮ ಯುವ ಪೀಳಿಗೆಗೆ ಸವಲತ್ತು ಸಿಗ್ತಕ್ಕಂಥದ್ದು ಕಷ್ಟ ಆಗಿದೆ. ಅಂತ ಪರಿಸ್ಥಿತಿಯಲ್ಲಿ ಇದೀವಿ ನಾವು. ಈಗ ಹೇಳ್ಬೇಕು, ಬಹಳಷ್ಟು ಜನ ಭಾಷಣ ಹೇಳಿದ್ರು, ಹೋಗೋಣ ಹೋಗಿಲ್ರಿ ಲಾಸ್ಟ್ ಹೇಳಿದ್ರಿ ಇವಾಗ. ಎಲ್ಲವೂ ಖಾಸೀಕರಣ ಆಗ್ತದೆ. ಯಾಕೆ ಖಾಸೀಕರಣ ಆಗ್ತದೆ ಅಂದ್ರೆ ಹಂಗೆ ಇದ್ರೆ ಇವರಿಗೆ ರಿಸರ್ವೇಶನ್ ಕೊಡ್ಬೇಕಾಗ.
ಯಾವ ವ್ಯಕ್ತಿ ಆಗ್ಲಿ, ಒಳ್ಳೆ ಕೆಲಸ ಯಾರು ಮಾಡ್ತಾರೋ ಅದನ್ನ ಇವತ್ತಲ್ಲ, ಇನ್ನೂರು ವರ್ಷಗಳ ಹಿಂದೆ ಏನ್ ನಡೆದಿತ್ತು, ಅಂಬೇಡ್ಕರ್ ಕೈಯಲ್ಲಿ ಸಿಕ್ತೋ ಆ ರೀತಿ ನಾವು ನಾವು ಅಂಬೇಡ್ಕರ್ ಅಷ್ಟೇ ಅಲ್ಲ, ನಾವು ಏನ್ ಕೆಲಸ ಮಾಡ್ತೀವೋ ತಾಲೂಕಿನಿಂದ ಹಿಡಿದು ನಮ್ಮ ಮನೆತನದಿಂದ ಹಿಡಿದು ಸಮಾಜದಿಂದ ಹಿಡಿದು ಆ ಕೆಲಸ ಯಾವತ್ತಾದ್ರೂ ಅದು ಬೆಳಕಿಗೆ ಬಂದೇ ಬರುತ್ತೆ ಅನ್ನಕ್ಕೆ ಈ ಆ, ವಿದ್ಯೆ ಸಂಕೇತ ಅಂತಕ್ಕಂಥ ಆ ಮಾತು ಹೇಳಲಿಕ್ಕೆ ನಾವು ಬಯಸ್ತಿದ್ದೀವಿ. ಯಾಕಂದ್ರೆ ಈ ಸಿದ್ದನಾಥ್ ಅನ್ನೋ ವ್ಯಕ್ತಿ ಆಗಿನ ಆ ಬಾಡಿ ನೋಡಿದ್ರೆ ಗೊತ್ತಾಗುತ್ತೆ ಎಂತ ಪರಾಕ್ರಮಿ ಅಂತ. ಇಂಥ ಪರಾಕ್ರಮಿಗಳು ಇಂಥ ಹಿಂದುಳಿದ ಜಾತಿಯಲ್ಲಿ ಹುಟ್ಟಿ ಕೇವಲ ಐದು ನೂರು ಸೈನಿಕರನ್ನ ಕಟ್ಕೊಂಡು ಇಪ್ಪತ್ತ ಎಂಟು ಸಾವಿರ ಸೈನಿಕರನ್ನ ಹೊಡೆದು ಉಳಿಸ್ತಾರಂದ್ರೆ ಆ ಅಂತಿಂತ ಆ ತಾಕತ್ತು ಬರೋದಿಲ್ಲ. ಬರೋದೇ ಈ ಸಭೆಯಲ್ಲಿ ಹೇಳ್ಬಾರ್ದು ಅಂತ ಕಿಚ್ಚತ್ತ ಈ ಸಿದ್ಧ ನಾಯಕರ ಅವಾಗ ಅವಾಗ ಅವ್ರಿಗೆ ಏನಾಗಿತ್ತಂದ್ರೆ.
ಜಯ ಜಯ ಹೇ ಸ್ವಾಭಿಮಾನಿಗಳೇ, ಮೀಸಲಾ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಮೀಸಲಾ ಸಮರ ಸಿಂಹಗಳೇ, ಮೀಸಲಾ ಸಮರ ಸಿಂಹಗಳೇ, ಮೀಸಲಾ ಸಮರ ಸಿಂಹಗಳೇ. Thank you.